ಯಪ್ಪ ಏನ್ ಬಿಸಿಲು ಐತಿ ಮಾರ, ನೆತ್ತೆಲ್ಲ ಸುಡಾತಿದ್ದೆ. ಈ ಸಾವ್ಕಾರನು ಬಡ್ಡಿ ಮಗ ಇವತ್ತು ಕೆಟ್ಟ ಕೆಲಸ ಹಚ್ಬಿಟ್ಟು ನಾನು. ಯವ್ವ ಯವ್ವ, ಏನ್ ಅಕ್ಕಿ ಹಸ್ ಮಾಡತ್ತಿದೆ?
ಕಣ್ ಕಾಣೋದಿಲ್ಲ ಬಾಡ್ಕೋ. ಹೊಲ್ದಿಂದ ಬಂದ್ ಕೇಸ್ ಈ ಕೇಳಾಕತ್ತಿ, ಮತ್ತೇನ್ ಮಾಡಾಕತ್ತೇನ್ ನಾನು? ಹೊರೆ ಮಾಡೋದು ಬಿಟ್ಟ ಅಲ್ಲಿ ನಿನ್ ಹೆಂಡತಿ ಒಳಗ್ ಕುಂತಾಳು, ಕರಿಯಾಕಿನ್ ಹೊರಗ. ನಾನು ಹೊರೆ ಹಚ್ಚಿ ಆಕಿ ಒಳಗ್ ಕುಂದಿರ್ತಾಳ.
ನೀನು ಅಕ್ಕಿ ಹಸ್ ಮಾಡಕತ್ತಿ ಅನ್ನಕ್ಕೆ?
ಹಾ ಮತ್ತ
ಶಾಂತಿ ಶಾಂತಿ
ಬರೀ ಇದ ಆತ್ ನನ್ನ ಹಣೆ ಬರ.
ಬಾಯ್ಲೆ
ಮದ್ವಿ ಮಾಡಿದಾಗಿಂದ ಬರೀ ಇವ್ರದ ಕೇಳೋದಾಗೈತ್ ನಾನು. ಏನ್ ಇವ್ರದ ಹೊರಗಡೆ ಆಗೈತ್ ನನಗ. ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಇವ್ರನ್ನ
ಏನ್ರಿ ಅತ್ತಿರಿ, ಹಂಗ ಉದ್ದ ನನ್ ಬಗ್ಗೆ ಹೇಳತ್ತಾರಲ್ರಿ ಅವ್ರಿಗೆ.
ತಗೋದಿನ ಕೊಡ ನೀನ್ ಹೆಂಡತಿ ಕೈಯಾಗ. ನಾಟಕ ಮಾಡ್ತೀರಿ ನಾ ಇಬ್ರು. ಎದಕ್ ತಂದೇನ್ ಯಾಕಿನ ಕೆಲಸಕ್ಕ ತಂದೇನು?
ಗಪ್ ಇರ್ ಬೇ ಒಂದಿಟ್, ಗಪ್ ಇರ್ ಒಂದಿರ, ಗಪ್ ಇರ್ ಒಂದಿಟ. ಏನ್ ಜಗಳ ಮಾಡ್ತಾರೆ ಬಂದ್ ಕೂಡ್ಲೆ?
ಎದಕ್ ತಂದೇನ್ ನಾ ಮದ್ವಿ ಎದಕ್ ಮಾಡೇನ್ ನಿಮ್ನ? ಕೊಡ್ಲೇನೋ ಅಂದ ಮಸಡಿಕೆ ಕೊಡಕಿಗೆ ಹಚ್ಚಕಿಗೆ ಹೊರೆ ಮಾಡೋದು ಮಾಡಿ ಕೆಲಸ.
ತಗೋ ಹಿಡ್ಕೋ. ನಿಮ್ಮ ಹೆಸರು ನಡಕ್ ಕೆಲ್ಸಕ್ಕೆ ಹೋಗಿ ಬರ್ದನ್ನ ನಿಮ್ ಬಾಯಿ ಕೇಳುವ ನಮಗ ಪ್ರಗಡ ಆಗ್ಬಿಟ್ಟೈತೆ ನಮಗ ಇಬ್ರು ನಡಕ.
ಹೋಗಿ ಹೆಂಡತಿ ಸರ್ ಹಿಡ್ಕೊಂಡು ಅಡ್ಡಾಡ್ಕೊಂತ
ಅಯ್ಯ ಅತ್ತಿರಿ, ಗೊತ್ತೈತ್ ತಗೋರಿ, ನಿಮ್ ಮಗ ಸೀರಿ ಸರಕು ನೆಟ್ಗೆ ಹಿಡಿಯಂಗಿಲ್ಲ.
ಎಲ್ಲ ಹಾಕಿದ ನಾಯಿ ಬಾಲ್ ಡೊಂಕಂತ ಹಂಗ ಇವ್ ಎರಡು. ಹೋಗ್ರಿ ಇನ್ ಒಳಗ ಹೆಂಡತಿ ಸೆರಗ್ ಹಿಡ್ಕೊಂಡು ಹೋಗ, ಬಾಡ್ಕೋ ಊರ್ ಬಾಡ್ಕೋ ಓಡ.
ಇವತ್ತು ನಮ್ ಪುನೀತ್ ರಾಜ್ಕುಮಾರ್ದ ಬರ್ತಡೇ ಐತಿ. ಹುಟ್ಟುಹಬ್ಬದ ಶುಭಾಶಯಗಳು ಅಪ್ಪು ಅವ್ರಿಗೆ. ದೇವ್ರ ಇದ್ದಂಗ ನೋಡಪ್ಪ ನೀ. ಈಗಿನ ಏ ಶಾಂತಿ, ಒಂದ್ ಗ್ಲಾಸ್ ನೀರ್ ತೊಂಬ.
ಹಾ ರೀ. ರೀ ನಡೀರಿ ಹೋಗೋಣ.
ಎಲ್ಲಿ ಹೋಗೋದ?
ಹರಗಳಾರ ಹೇಳಿದ್ದು ಅಲ್ರಿ ದಾಮಮ್ಮನ ಗುಡಿಗೆ ಹೋಗೋಣಂತ.
ಓ ಅಯ್ಯೋ, ಹರ್ಯಾಣ ದ್ಯಾಮಂಗುಡ್ದ ಹೋಗೋಣಂತ ಏನ್ ನಾನ?
ನಿಮಗ್ ಏನಾರ ನೆನಪಿರ್ತೈತಿ ನಿಮಗ? ನಿಮ್ಮ ಅವ್ವಂದು ನಿಮ್ದು ಇದ ಕಿರಿಕಿರಿನೇ ಇರ್ತೈತಿ ನಿಮಗ್.
ಏ ಇರುವಾತ್ ಬಿಡ, ನಮ್ಮ ಮನೆ ತಗೋತಿದ ನಡಕ್ ಮಾತ. ನಡಿ ಹೋಗ್ ನಡಿ ಇರುವಾತ್ ಹೇಳ ಪಟ್ ನಡಿ ಬಾರ, ಪಟ್ನ ಲೇಟ್ ಆಗೈತ್ ಬಾ, ಬಿಸಿಲೈತ್ ಮತ್ತ. ಯಾವ ಗುಡಿ ಹೊರಟ್ರೆ ಹೋಗಿ ಬರ್ತೇವೆ ಇಲ್ಲಿ ರಾಮಗುಡಿಗೆ.
ಅಡ್ಡಾಡ್ಕೊಂತ ಹೋಗ್ರಿ ಇನ್ನ. ಹೊರಗ್ ಹೋಗುದು ಒಳಗ್ ಬರುದು, ಗುಡಿಗೆ ಹೋದ್ನೆ, ಗಾರ್ಡನ್ಕ್ ಹೋದ್ನೆ, ಪ್ಯಾಟಿಗೆ ಹೋದ್ನೆ, ಮಜಾ ಮಾಡಿನೆ. ಇದನ್ನ ಮಾಡ್ರಿ, ನನ್ನೊಂದ್ ನಾಯಿ ಮಾಡ್ರಿ ನೀವು ಇಲ್ಲಿ ಬಾಕಲ್ದಾಗ. ಅಲ್ಲಿ ಕುಂತೆ ಇಲ್ಲಿ ಕುಂತೆ ನಂದ ನೋಡುದ್ ನೋಡ್ ನಾ ಬರೀ ನಿಮ್ಮದ ಹೋಗುದು ಬರುದು ನೋಡ್ಕೊತ ಕುಂತ ಬಿಡುದ್ನ. ಆತ್ ತಗೋಪ್ಪ, ಅಡ್ಡಾಡ್ಕೊಂತ ಹೋಗ್ರಿ ಅತ್ತಾಗ.
ಬಾ ಲಘು, ಬಿಸಿಲೈತ್ ಬಾ, ಮತ್ತೆ ಹೋಗ್ಬೇಕ್ ಮತ್ತ. ಗಾಡಿನ ಚಾಲೂ ಆಗತ್ತ.
ಲಘು ಲಘು ಹೋಗೋಣಲ್ರಿ, ಇದೈತಿ.
ಅಯ್ಯ ಬಾರೋ ಸಾವ್ಕಾರ ಬಾ.
ನಮಸ್ಕಾರ.
ನಮಸ್ಕಾರ ಬಾ.
ನಮಸ್ಕಾರ.
ನಮಸ್ಕಾರ.
ಏನ್ ಇಲ್ಲ ಯಾಕೆ ನಿಂತಿಯದ?
ಏನ್ ಗುಡಿಗೆ ಹೊಂಟಿಂದ ಗಾಡಿ ನೋಡ್ರ ಚಾಲೋ ಆಗತ್ತ.
ಗುಡಿ ಹೊಂಟಿಯ?
ಹಾ, ರಾಮನ್ ಗುಡಿಗೆ
ಚಾಲೋ ಅದು. ಸರಿ ಸರಿ, ನೋಡ್ದೆ ಸರಿ.
ನೋಡೊಂದಿಟ್ಟ.
ಗಾಡಿ ಚಾಲೋ ಮಾಡಬರ್ಲ ಮಾರ, ಎದಕ್ಕ ತೋತ್ರಿ ಆಮೇಲೆ.
ಅಯ್ಯೋ ಅಯ್ಯೋ, ಗಾಡಿ ಒಪ್ಪ ಕಂಡ ನಾನು.
ನೀ ತಿಪ್ಪರ್ಲ ಹೊರ ಗಾಡಿ ಚಾಲೋ ಆಗೋದ್ರಿಂದ.
ಇಬ್ಬರ್ಲಾಗ ಹೊಡೆದ್ರು ಗಾಡಿ ಚಾಲೋ ಯಾಕ?
ಯಾಕಂದ್ರ ಇದನ್ನ ಸ್ವಿಚ್ ಬಂದ್ ಮಾಡಿದಿ, ಚಾವಿ ಚಾವಿ ಆಫ್ ಮಾಡಿ ಆಮೇಲೆ ಗಾಡಿ ಚಾಲೂ ಮಾಡ್ತಾನ.
ತಲ್ಯಾಗ ಏನ್ ಇರ್ತೈತಿ ನಿಮಗ್?
ಏ ಹಾಕಿ ನೋ ಮಾರಾಯ, ನೀನ ಏನಾರ ಮಾಡಿರ್ಬೇಕ.
ಹಿಡ್ಕೊಂಡ್ ತಗೋ ಶಾಣೆ ಅದಿ. ನಾ ಏನ್ ಮಾಡ್ತೇನಿ ಸರಿ, ಅಂದಂಗ ನಾನು ಬರ್ತೇನಲ್ಲ ಮತ್ತ.
ನೀ ಎದಕ್ ಬರ್ತಿ? ಶಿವ ಕೂಡ ಕರಡಿ ಕರಡಿ ಬಿಟ್ಟಂಗ್ ಬರ್ತಿ ಇಲ್ಲಿ. ಅಲ್ಲಿ ಬ್ಯಾಡ್ ಮಾಡಿ.
ನೋಡು, ಏನ್ರ ಮಾತಾಡಕ್ ಹೋಗ್ಬೇಡ್ರಿ. ನೋಡ್ರಿ ವೈನಿರಿ, ಗುಡಿ ಹೊಂಟ್ರಿ, ನಾನು ಅಂತ ಬರ್ತೇನೆ, ದರ್ಶನ ತಗೊಂಡ್ ಆಕತಿ.
ಇವನು ಕಡೆ ಕೇಳಂಗಿಲ್ಲ ನಿನಗ. ಹೋಗಿ ಬಂದ್ ಸಂಜೆ ಕಡೆ ಹೋಗಂತ ನಾವು ಸಂಜೆ ಕಡೆ ಕರಿತೇನೆ ನಿಂಗೆ, ಕೆಲ್ಸ ಐತಿ.
ಹೌದು
ಫೋನ್ ಹೇಳ್ತಾನೆ.
ಅಲ್ಲೋ, ನಿಮ್ಗೊಂದ್ ಮಾತು ಹೇಳೋದಿತ್ತ.
ಏನ?
2 ದಿವಸ ಅಂತ ನಾವು ಬಾಡಿಗೆ ಮನೆ ಇರ್ತೀರ
ಅಲ್ಲ
ನೀ ಅದ್ ನೋಡೋದು
ಏ
ಈಗ
ಬರ್ರಿ ಇಲ್ಲೇ.
ಏನ್ರಿ
ನಾ ಹೇಳೋದ್ ಕೇಳ್ರಿ. ಅಲ್ರಿ, ನಿಮ್ ಗಂಡ ಇಟ್ಟು ವರ್ಷ ಆತ ಬಾಡಿಗೆ ಮನ್ಯಾಗ ಇದೀರಿ ನೀವು. ಎಷ್ಟು ದಿವ್ಸ ಅಂತ ಬಾಡಿಗೆ ಮನ್ಯಾಗ ಇರ್ತೀರಿ ನೀವು? ಹಾ,
ಏನ್ ಮಾಡೋದು, ಪರಿಸ್ಥಿತಿಗಳು ಹಂಗದಾವ್ರಿ.
ವಿಚಾರ ಮಾಡ್ರಿ, ಸ್ವಲ್ಪರ ವಿಚಾರ ಮಾಡ್ರಿ, ವಿಚಾರ ಮಾಡ್ರಿ. ಸದ್ಯ ಬಾಡಿಗೆ ಮನ್ಯಾಗ ಅಲ್ರಿ, ಅವನ ಇಬ್ರು ಕೂಡಿ ಬಾಡಿಗೆ ಮನ್ಯಾಗ ಇದ್ವು.
ಮಾಡ್ತೀನಿ
ನಂದು ಮನಿ ಆತ ನೋಡ್ರಿ ಇಲ್ಲಿ ಬಂಗಾರ. ಅಲ್ಲ, ಯೋಚನೆ ಅವ್ನಿಗೆ ಯೋಚನೆ ಐತಿಲ್ವ, ರೊಕ್ಕ ಗಳಿಸ್ಬೇಕು, ಸ್ವಂತ ಮನಿ ಮಾಡ್ಬೇಕು, ನನ್ನ ಹೆಂಡತಿನ ಚಲೋ ಇಟ್ಕೋಬೇಕು, ಅವ್ರ ಒಂದ್ ಚಲೋ ಇಟ್ಕೋಬೇಕು. ಏನಿಲ್ಲ, ಬರೇ ಹೊಂಟ್ ಬಿಡುದು ಹಂಗ ದುಡ್ಕೋ ಅಂತ ಬಾಡಿಗೆ ಮನೆ ಇರ್ಕೊಂತ ಹೊಂಟ್ ಬಿಡುದು.
ನೋಡ್ತೇನೆ ಇವತ್ತು ಏನಾರ ಮಾಡ್ತೀನಿ, ನಾನು ಕೇಳ್ತೀನಿ.
ಏನ್ರ ಮಾಡಿ ಅಲ್ಲ ಒಂದ್ ಪಾಠ ತಗೋರಿ ಅವಂಗ. ಬಂದ್ ಕೂಡ್ಲೆ ಗುಡಿ ಹೋಗಿ ಬರ್ತಿರಲ್ಲ ಮನಿಗೆ, ಒಂದ್ ಪಾಠ ತಗೋರಿ. ಮತ್ತ ನಾ ಹೇಳೋದು ಬಾಳ ವಿಚಾರ ಮಾಡ್ರಿ.
ನೀವೇನಂತ ಮಾಡಿರಿ ಇಷ್ಟೆಲ್ಲ ರೊಕ್ಕ ಮನಿ?
ಅದೆಲ್ಲ ಹೇಳಂಗಿಲ್ರಿ, ಸೀಕ್ರೆಟ್ ರೀ ಅವು. ಅವ್ ಮಾಡ್ತಾನ ತಗೋರಿ ನೀವು.
ಏ ಬಾರ ಲಗುಟ ಬಾ, ಹತ್ ಬಾ. ಅವ್ರ ಮಾತೇನ್ ಕೇಳ್ತೀನಿ? ಅವ ಇಲ್ಲ ಹೇಳ್ಕೊಟ್ ಕುಂಡಿರ್ತಾನ. ಹತ್ನಿ ಹತ್ತನ್.
ಇಲ್ಲೋ
ಹತ್ ಪಟ್ನ ಹತ್ತನಿ. ಏ ನೀ ಸಂಜೆಗ್ ಭೇಟಿ ಆಗೋನಿ ಸುಮ್ನ.
ಬರ್ರಿ ಬರ್ರಿ.
ರಿಯಾ ರಿಯಾ ರಿಯಾ
ಏನಾತ ಏನಾತ ಹೇಳ ಅವ್ವ, ಹಂಗ್ಯಾಕಾರ ನೀರ್ ಎತ್ಕೊಂಡ್ ನಿಂತಿ?
ರಿಯಾ, ನಾವು ಎಷ್ಟ್ ದಿನ ಅಂತ ಬಾಡಿಗೆ ಮನ್ಯಾಗ ಇರೋನ್ರಿ?
ಈಗೇನ್ ಬಾಡಿಗೆ ಮ್ಯಾಗ ಸುಖ ಆಗಿಲ್ಲ ನಾವ.
ಏನ್ರಿ ಎಷ್ಟ್ ದಿನ ಅಂತ ಇರೋನ್ ಹೇಳ್ರಿ, ಹಿಂಗ ನೋಡೋನು.
ನೋಡು, ಅದನ್ನೆಲ್ಲ ತೆಗಿಬೇಡ. ಈಗ ಗುಡಿಗ್ ಬಂದೇವಿ, ಗುಡಿಗ್ ಹೋಗೋನು.
ರಿಯಾ
ಗುಡಿಗ್ ಹೋಗಿ ಕಾಯಿಗೆ ಒರ್ಸ್ಕೊಂಡು ಮನಿಗ್ ಹೋಗೋನು. ಆಮ್ಯಾಂತ ನೋಡೋಣ ಅದನ್ನ. ಮನಿಗ್ ಹೋಗಿ ಮಾತಾಡ. ಈಗೇನ್ ತೆಗಿಯೋಣ ಒಟ್ಟ. ಯಾವಾಗ ನೋಡ್ತಾಳ ಅವಾಗ ಕರ್ಕೊಂಡ್ ಮಾತಾಡೋಣ ಅಲ್ಲಿ. ಹಾ.
ಒಟ್ ಮನಿ ಕಟ್ಸೋ ನೋಡ್ರಿ. ರಿಯಾ, ನಾ ಹೇಳಿದ್ ನೆನ್ಪಿಟ್ಕೋರ ನೀವು?
ಏ ಯವ್ವ, ನೆನಪೈತಾಳ ಯವ್ವ, ಎದಕ್ಕೆ ಹಂಗ್ ಮಾಡತ್ತಿ? ಅದ ಗುಡಿ ಬಂತ್, ಗುಡಿಗೆ ಹೋಗೋಣ ನಡಿ ಮೊದಲ.
ಹಿಂಗ ಅಂತೀರಿ ನೀವು ಬರೀ.
ಅಲ್ಲಿ ಗುಡಿಗೆ ಹೋಗೋಣ ಮೊದಲು. ಶಾಂತ ಕುಂಡ್ರಾಕ್ ಕೊಡ ಅಲ್ಲಾರ 5 ನಿಮಿಷ.
ಎಲ್ಲೋ ಮರ ಬಾಳ ಏನ
ರೀ. ಹೂವ ಕಾಯ ಏನು ಬ್ಯಾಡ್ರಿ.
ತೊಗೊಂಬರೋಗ್ ಮತ್ತ.
ಇನ್ನ ರೊಕ್ಕ ಕೊಟ್ಟಿಟ್ಟೇರೇನ್ರಿ ಇಲ್ಲಿ?
ನಡಿ ಬಾ ಪಟ್ನ ಬಾ. ಚಪ್ಪಲ್ ಇಲ್ಲೇ ಕಳಿ ನೋಡು, ಅಲ್ಲಿ ಯಾರೋ ತೊಗೊಂಡೋದ್ರ ನಮ್ಗೆ ಕೊಡ್ತಾಕ ರೊಕ್ಕಿಲ್ಲ ಮೊದ್ಲ ಕಿಶೆದಾಗ.
ಆತ್ ತಗೋರಿ.
ಅಕ್ಕಾರ ಹೆಂಗ್ ಕೊಡತ್ತೀರಿ?
ಹೆಂಗಂದ್ರಿ ರೀ, ಕೈಲಿ ಕೊಡಾತೇವ್ರಿ ನಾವ.
ಅಯ್ಯ ಅಕ್ಕಾರ ಹಂಗಲ್ರಿ, ಇದಕ್ಕೆ ರೇಟ್ ಎಷ್ಟಂತ ಕೇಳಿನ್ರಿ ನಾ ನಿಮಗೆ.
50 ರೂಪಾಯಿ ನೋಡ್ರಿ.
ಹಾ ಹಿಂಗೆ ಕೇಳ್ತಿದ್ರಿ ನಾವು. ತಗೋ ಹೇಳಿ ಬಂದಿನ ರೊಕ್ಕ ಕೊಡ್ತಾರ?
ಆಯ್ತಾಯ್ತು.
ಹಾಂ ನೋಡ್ರಿ. ಏ ಎಷ್ಟು ಬಿಡ್ಕೋತಿ ಬಾಯಿನ ಸಾಕ, ಗುಡಿಗೆ ಬಂದ ನಿಂತು ಬಿಡ್ತಾವ ಒಟ್ಟು ಹಂಗ. ಬಾ. ಅಲ್ಲ ಗುಡಿಯಾಗ ಅಷ್ಟು ಬಿಡ್ಕೋತಿ, 5 ನಿಮಿಷ ನಿಂತಿದ್ದು ಏನದ್ ಬಿಡ್ಕೋತಿದ್ದೆ ಅಂತದ?
ಒಂದ ರೀ, ಕನ್ಸಿನ ಮನಿ ಕಟ್ಟೋದೈತಿ, ಅದನ್ನ ಕಟ್ಟೋದಷ್ಟ ವಿಚಾರ.
ಅಯ್ಯೋ ಯಪ್ಪ, ನೀನು ಸದಾಶಿವ ಅದ ನೋಡುವ. ದೇವಿ ಕಣ್ ತೆಗದ್ಲ ಅಂತ ತಗೋ, ದ್ಯಾಮವ್ವಕ್ಕೆ ಸೆಳಬಾಯಿ ದ್ಯಾಮವ್ವ ಅಂತಾರ, ಮಹಾಲಕ್ಷ್ಮಿ ಅಂತಾರ. ಆಯ್ತು ಕಣ್ ತೆಗದ್ಲ ಅಂದ್ರೆ ಬಿಲ್ಡಿಂಗ್ ಅಲ್ಲಿ ದೊಡ್ಡ ಎರಡೆರಡು ಬಿಲ್ಡಿಂಗ್ ಕಟ್ತೇವೆ ಬಾ ನಾವು.
ಅಮ್ಮನ ಆಶೀರ್ವಾದ ಎಲ್ಲಾರ ಮೇಲೆ ಇದ್ದೇ ಇರ್ತೈತ್ರಿ, ನಮ್ಮ ಮೇಲೂ ಐತಿ.
ಹಾಂ ಕಷ್ಟ ಪಡ್ತೇನೆ ಬಾ, ನಾ ಮನೆಗೆ ಹೋಗಿ ಮಾರೋ, ನಾನು ಗುಡಿಯಾಗ ಬೇಡ ನಡಿ.
ನೀವು ಸ್ವಲ್ಪ ಕಷ್ಟ ಪಡ್ರಿ ಅಷ್ಟೇ. ನಡ್ರಿ.
ಮಕ್ಕೊಂಡೆ ಬಿಟ್ಟ ಮಾಡಿ ಬರ್ಬಾರ್ದದ. ಯವ್ವ ಯವ್ವ
ಅತ್ತಿರಿ ಅತ್ತಿರಿ
ಹ್ಮ್ ಹ್ಮ್
ಏನು ಮಕ್ಕೊಂಡೆ ಬಿಡ್ತಿಲ್ಲ ಯಾರು ಮನ್ಯಾಗ ಹಿಂಗ ಬಗಲ ಬಿಟ್ಟು ತಗೊಂಡು ಮಕ್ಕೊಂಡ್ಬಿಡುದು.
ಏನಪ್ಪ ಮತ್ತೆ ಎಷ್ಟೊತ್ತು ಹೋದ್ರಿ?
ಬಾ ಒಂದಿಟ್ಟು ವಿಷಯ ಒಂದು ವಿಷಯ ಮಾಡೋದು ಬಾ ಒಳಗೆ ಒಂದಿಟ ಬಾ, ಒಂದಿಟ್ಟು ಒಂದು ವಿಷಯ ಮಾಡೋದು ಬಾ, ಒಂದಿಟ್ಟು ಬಾ ಒಳಗೆ ಬಾ, ಒಳಗೆ ಬಾ ಒಂದಿಟ ಹೇಳ್ತೇನೆ ಬಾ ಒಳಗೆ, ಅಲ್ಲೇ ನಿಂತು ಒದರ್ಬೇಡ ಒಳಗೆ.
ಏನ್ ಮಾಡುದಪ್ಪ ನಿಮ್ ಕೂಡ ಬಂದ? ಏನ್ ಮಾತಾಡುದು? ಹಂಗ ಒಟ್ಟ ಹೋದವ್ರ ಅತ್ತಾಗ ಹೋಗ್ಬಿಟ್ರಿ ಅಲ್ಲ. ಕುಂತ್ರಿ ಕರ್ಕೊಂಬಂದ ನಡಕ ಗಾಡಿ ಕೂಟ ಪಡ್ಕೊಂಡ ಹೇಳ್ರಿ ಏನ್ ಅನ್ನೋದು ಮುಂದಿನ ಮಾತ. ಎದಕ್ ಬಂದ್ರಿ?
ಹೇಳ ಒಂದಿಟ್ಟು, ನೀನೇ ಹೇಳ ಒಂದಿಟ್ಟು.
ನೀವಾಗ ಹೇಳ್ರಿ, ನಾನು ಮಾತು ಕೇಳೋದಿಲ್ಲ, ನೀವ ಸಮಜಾಯಿಸಿ ಹೇಳ್ರಿ. ನಿಮ್ಮ ಅವ್ವ ನಿಮ್ಮ ಮಾತು ಕೇಳ್ತಾನ.
ಸೇ
ಹೌದು, ನನ್ ಮಾತ ಕೇಳ್ತಾನ ಬಾಳ ನಿನ್ ಬಿಟ್ಟ. ಈಗ ಹೋಗಿದ್ದೆಲ್ಲ ಹೊರಗ್ ಕರ್ಕೊಂಡ್ ಹೋಗಿ ಏನೇನ್ ಮಾತಾಡ್ಕೊಂಡ್ ಬಂದೆ ಅದನ್ನ ಹೇಳ. ಹೇಳ.
ಅದೆಲ್ಲ ಬಿಡ್ ಬೇಗ.
ಹಾ ಹೇಳ.
ಏನಿಲ್ಲ, ಅದ ಹೆಂಗಾರ ಜಾಗ ಐತಿ ಊರಾಗ, ಆ ಜಾಗ ಮನೆ ಕಟ್ಟ ತಗಿನಂತ ಮಾತಾಡತ್ತಿದ್ದು.
ಲಾಲೆ ಅದನ್ ಲಾಲೆ ಹೆಂಡತಿ ಮಾತ್ ಕೇಳ್ಕೊಂಡ ಹೊರಗಿಂದ ಬಂದ್ ಈಗ ನನಗ್ ಹೇಳಾಕತ್ತ ನೀವ. 4 ವರ್ಷ ಆತಲ್ಲಪ್ಪ ನಿನಗ್ ಹೇಳಾಕತ್ತಿ, ಅದನ್ ಬಿಟ್ಕೊಟ್ಟು ಇವತ್ತ ಹೇಳಾಕತ್ತಿ. ಏನ್ ಚುಚ್ಕೊಂಡ್ ಬಂದ್ಲ ನೀನ್ ಹೊರಗ್ ಕರ್ಕೊಂಡ್ ಹೋಗಿ, ಅದನ್ ಹೇಳ ನನಗ.
ಏ ಆಕೇನ್ ಚುಂಚಿಲ್ ಬೇ, ಆಕೇನ್ ಡಾಕ್ಟರ್ ಅದ ಚುಂಚಾಕ.
ಹಾ ಮತ್ತೆ ಏನ್ ಚುಂಚಾಕಂದ್ರ ನಾ 4 ವರ್ಷ ಆತಲ್ ನಿನಗ ಬಡ್ಕೊಳಕತ್ತಿ, ಅದನ್ನ ಬಿಟ್ಟುಕೊಟ್ಟು ಈಗ ಹೇಳಾಕತ್ತಿ.
ಹ್ಞೂ ಆತ್ ಈಗ ಹೇಳತ್ತೇನಿಲ್ಲೋ ಬೇ, ಅದಕ್ಕೆ ಈಗ ಹೇಳಾಕ ಕರ್ದು ನಿನ್ನ.
ಕರಿತಿ ತಗೋ, ನೀ ಮಾಡಿದ್ದ ಆಗೇತಿ, ಆಕಿ ಮಾಡಿದ್ದ ಆಗೇತಿ, ನಂದೇನು ನಡೆಯವಲ್ದಿ.
ನೋಡ್ಬೇ, ನಾವೀಗ ಡಿಸೈಡ್ ಮಾಡ್ಕೊಂಡ್ ಬಂದೆವು ಮನೆ ಕಟ್ಬೇಕಂತೇಳಿ. 2 ದಿನ ಬಾಡಿಗೆ ಮನ್ಯಾಗ ಇರೋದು, ಅದಕ್ಕೆ ನಿನ್ನೊಂದು ಮಾತು ಕೇಳಿ ಚಾಲೂ ಮಾಡ್ಬೇಕಂತೇಳಿ. ಮತ್ತು ನೀ ಹೇಳ್ರನು ಹ್ಞೂ ಅಂದ್ರೆ ಮಾಡೋದು.
ಹೌದಪ್ಪ, ಮನಿ ಕಟ್ತೇನೆ ಅಂತಿದಿ, ನೀ ಯಾರ ದುಡಿಯಾವಲ್ಲ, ತೂಕ ಬಡಿಯಾವಲ್ಲ, ಬಾಡ್ಕೋ ಅಡ್ಡಾಡಿ ಹರಿಗಾಡಿ ಹೊಲಕ್ ಹೋಕ್ಕೇನ್ ಮನಿ ಹೋಕ್ಕೇನ್ ಅಂತ ಬರಾವ. ರೊಕ್ಕ ಬೇಡ ತಮ್ಮ, ರೊಕ್ಕ ರೊಕ್ಕ ಎಲ್ಲಿಂದ ಬರ್ತಾವ ಮನಿ ಕಟ್ಟಾಕ? ಹಂಗ ಬರ್ತಾವ ರೊಕ್ಕ? ಕರಿ ನಮ್ ತಮ್ಮನ್ನ, ಅವನ್ ಕರೆದ ಮಾತಾಡ್ಸಿ ರೊಕ್ಕದ ವ್ಯವಹಾರ ಮಾಡ್ಕೊಂಬುಳ. ಮನಿ ಅಂದ್ರ ಹಂಗ ಆಕತ್ತನ ಅದ? ಕರಿ ಅವನ್ನ.
ಅತ್ತಿರಿ, ಯಾವಾಗ ನೋಡ್ತೀವಿ ಯಾವಾಗ ಕ್ಯಾರ್ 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 ಮಾಡ್ಕೊಂಡನ ಇರ್ತಾರಲ್ಲ, ಯಾವಾಗ ಬೇಕೊಂತಾನೆ ಇರ್ತೇರಿ. ಈಗ ನಾವ್ ಏನಾರು ಚಲೋ ವಿಷಯ ಮಾತಾಡತ್ತೀವಿ.
ಕರ್ರ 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 ಮಾಡಾಕ ನನ್ನ ನಾಯಿ ಮಾಡಿ ಏನ? ಚಂದಾಗಿ ಮಾತಾಡಕ್ ಕಲ್ಕೊ ಮೊದಲು.
ಅದೆಲ್ಲ ಬಿಡ್ಬೇಗ.
ಹ್ಮ್
ಈಗ ಹೆಂಗಾರು ಮಾಮಾನ ಚಲೋ ನೆನಪು ಮಾಡಿದೀನಿ, ಆ ಮಾಮಾನ ಕರ್ಸುನ ಅದ್ ಮಾತು ಬೇರೆ ಆತ. ಈಗ ಹೆಂಗಾರು ಶಾಂತಾವಳ ಅಪ್ಪ ಕೊಟ್ಟಿದ್ದು ನಂಗೆ ವರದಕ್ಷಿಣೆ ಅಂತ ಕೊಟ್ಟಿದ್ಲ 5 ಲಕ್ಷ ರೂಪಾಯಿ ಹಂಗದಾವ. ಈಗ ಅವ್ನು ತೊಗೊಂಡು ಚಾಲೂ ಮಾಡೋಣ. ಅಷ್ಟ ಒಂದು ಬೆಡ್ರೂಮ ಒಂದು ಕಿಚನ್ ಕಟ್ಟಿಸ್ಬಿಡೋಣ. ಸುಳ್ಳು ಎದಕ್ಕೆ ಈಗ ಭಾಳ ಹೊರೆ ಮಾಡ್ಕೊಂಡು ಕುಂಡ್ರದು ಬೇಡ.
ಹ್ಮ್
ಏನ್ರಿ ನೀವ, ನಾ ರೊಕ್ಕ ಕೊಡುದಿಲ್ರಿ, ನಮ್ಮ ಅಪ್ಪ ಕೊಟ್ಟಾನ ನನಗ. ಒಟ್ಟ ರೊಕ್ಕ ಕೊಡುದಿಲ್ಲ ಅಂದ್ರ ಕೊಡುದಿಲ್ಲ. ನೀವೇನ್ ದುಡಿದಿದ್ದಾರೋ ಏನ್ ನಿಮ್ಮ ಅವ್ವ ಅಪ್ಪ ಮಾಡಿಟ್ಟಿದಾರೋ ಅದ್ರ ರೊಕ್ಕದ್ಲೆ ಮಾಡ್ಕೋರಿ ನೀವು. ನನ್ ರೊಕ್ಕ ಮಾತ್ರ ನಾ ಕೊಡುದಿಲ್ಲ.
ಏನ್ ನಮ್ಮಪ್ಪ ಮಾಡಿದ ಅಂತ ಏನು ಮಾಡಿಟ ನಾವ? ಕೈಯಾಗ ಒಂದು ತೆಂಗಿನ ಚಿಪ್ ಕೊಟ್ಟೋಗ್ಯಾನವ. ನೀ ಏನು ಮಾತಾಡಕ್ಕೆ ಹೋಗ್ಬೇಡ. 5 ಲಕ್ಷ ರೂಪಾಯಿ ಕೊಡೋಣ, ಅದು ಮುಂದಿನ ಮುಂದೆ ನೋಡೋಣ ಅಂತೇಳಿ ಮಾತಾಡೋಂಗಿಲ್ಲ ನೋಡಿ. ಇನ್ನೊಂದು ಮಾತು ಕಪ್ಕೊಂಡ್ರೆ
ಗೊತ್ತಿತ್ತು ತಗೋ ನನಗ ಈಕೆದೆಲ್ಲ ನಾಟಕ. ಅವ್ರ ಅಪ್ಪನ ರೊಕ್ಕ ತಾನ ನುಂಗಿ ನೀರ್ ಕುಡಿಬೇಕಂತ ಕುಂತಾಳ. ನಿಂಗೆ ನಿನಗ್ ಗೊತ್ತಾಗಂಗಿಲ್ಲ ನಿನಗ. ನೀನು ಹುಚ್ಚಬಾಡ ನಂಗೆ ಆಕಿನ್ ಮಾತ್ ಕೇಳ್ತಿ. ತಗೋಕಿನ್ ಒಂದ್ ಕೈ ಅಂದ್ರ ಗೊತ್ತಾಕತ್ತ ಆಕಿಗೆ. ಗೊತ್ತೈತ್ ನನಗ ಮಾತಾಡುದು.
ಶಾಂತ ನಿಂಗೆ ಹೇಳ್ತೇನೆ, ಒಂದ ಮಾತು ಹೇಳ್ತೇನೆ ನಾ, ಸಿಟ್ಟು ತರಿಸ್ಬೇಡ ನನಗೆ. 5 ಲಕ್ಷ ರೂಪಾಯಿ ಕೊಡ್ಬೇಕಂದ್ರೆ ಕೊಡ್ಬೇಕು, ಮನೆ ಕಟ್ಟೋಣ ನಿನ್ನ ಹೇಳಿದಿಲ್ಲ ನನಗೆ.
ಹಾ
5 ಲಕ್ಷ ರೂಪಾಯಿ ಕೊಡ್ಬೇಕು ನೋಡಿ ನನಗೆ ಈಗ ನೀ
ಏನಾರೇ ಮಾಡ್ಕೊಂಡು ಹೋರ್ ನೀವಿಬ್ರು.
ಮಾಡ್ತೇವೆ ಹೋಗ.
ಕೇಳೋದಿಲ್ಲ ತಗೋಕಿ ಯಾರ ಮಾತು. ಹುಚ್ಚಬಾಡೆ ನಿಂಗೆ ನಿನಗ ಹೇಳಿದ ಮಾತು ಕೇಳೋದಿಲ್ಲ, ಕೊಡೋದಿಲ್ಲ ಆಕಿ. ಗೊತ್ತೈತ್ ನನಗ ಆಕಿನ್ ಹೆಣಕ್ ಪಡ್ಕೋತಾಳ ಆಕಿ, ನನಗೆಲ್ಲಾ ಗೊತ್ತೈತಿ.
ಆಕೆ ಹೆಂಗೆ ಕೊಡ್ದು ನೋಡ್ತೇನೆ ತೊಗೊಂಡ ಆಕಿನ. ಅವ ಮಾವ ಕಟ್ ಫೋನ್ ಹಚ್ತಂಗಪ್ಪ, ನಾ ಮಾವ ಫೋನ್ ಹಚ್ಚ ಅಮ್ಮಂದ್ರ ಮಾಡ್ತೇನೆ.
ಹಾ ಆಚೆ ಕರಿ ಅವನ್ನ, ಕರೆದ ಕೆಲ್ಸ ಮಾತಾಡ ಅವನ್ ಜೋಡಿ ಅಂದ್ರ ಗೊತ್ತಾಕತ್ತಕಿ. ಎಲ್ಲಾ ನನಗೂ ಗೊತ್ತೈತಿ, ನೀವಿಬ್ರು ನಾಟಕ ಮಾಡೋದೆಲ್ಲಾ ಗೊತ್ತಾಗಕತ್ತ ನನ್ಗೆ. ಯಾವಾಗ ಮನಿ ಕಟ್ಟಿಸ್ತೀವೋ ಯಾವಾಗ ಏನ್ ಮಾಡ್ತೀವೋ ಒಂದು ಗೊತ್ತಾಗವಲ್ ನನ್. ಇದ್ರಾಗ ಕುಂದ್ರಸ್ತೀವೇನ್ ಯಾರಿಗ್ ಗೊತ್ತ ನನ್ನ. ನನಗೂ ಗೊತ್ತೈತಿ ನಿಂದೆಲ್ಲಾ. ಹುಚ್ಚಬಾಡೆ ಇದ್ದಂಗ ಅದೀನಿ, ಎಂತಿ ಮಾತ್ ಕೇಳ್ಕೊಂತ ಗೊತ್ತೈತಿ ನನಗ್.
ಯಾವಾಗ ಬಂದಿ?
ಇದ ಬನ್ನಿ ಬಂದು ಊರಾಗ ಹುಡ್ಕಿರ.
ಇದ ಬಂದಿ. ಏನಿಲ್ಲ, ಅದ ಮನೆ ಕಟ್ಬೇಕಂತೇಳಿ ವಿಚಾರ ಮಾಡ್ತಿದ್ದು. ಅದಕ್ಕೆ ನಿನಗೂ ಒಂದು ಮಾತು ತಿಳಿಸ್ಬೇಕು, ಮನೆ ಕಟ್ಟಾಕ ಚಾಲೂ ಮಾಡಬೇಕು. ಮತ್ತು ನೀ ರಾವ್ ಮಾವ ಒಬ್ಬ ಅದಿ, ಮತ್ತು ಇನ್ನು ನಮ್ಮ ಮನ್ಯಾಗ ಹಿರಿಯರಿಲ್ಲ. ಈಗ ನಿನ್ನ ಮ್ಯಾಗ ಅದ ಎಲ್ಲ ವಿಚಾರ ಮಾಡ್ಬೇಕಂತ ಬಿಟ್ಟೆವು.
ನಿಂಗೆ ಈಗ ಬುದ್ಧಿ ಬಂತ ನೋಡ್ಲೆ ನಿನಗ. ಚಲೋ ಒಳ್ಳೆ ಒಳ್ಳೆ ಬುದ್ಧಿ ಬಂದೈತಿ ನಿನಗೆ, ಮನಿ ಕಟ್ಬೇಕಂತ ಹೇಳಿ. ಇರ್ ದಿವ್ಸ ಬುದ್ಧಿ ಹಾಕಿಲ್ಲ ನಿನಗ. ಹಾ, ಅಕ್ಕ ಹೇಳ್ಕೊಂತ ಇರ್ತೇವೆ ಯಾವಾಗಲೂ ನನಗೆ, ಅವನ ನಮ್ಗೆ ನಿಂಗ್ಯಾಗ ಹೇಳು ನಿಂಗ್ಯಾಗ ಹೇಳು ಅಂತ ಹೇಳಿ. ಹಿಂಗೆ ನಂಗೆ ಭಾಳ ಖುಷಿ ಆಯ್ತು ನೋಡಪ್ಪ. ನಮ್ಮ ಅಕ್ಕನ ಮಾತು ಕೇಕಾಶಿ ನೀ ಮನಿ ಕಟ್ತಾನೆ ಅಂದಿಲ್ಲ, ಭಾಳ ಭಾಳ ಖುಷಿ ಆಗೈತಪ್ಪಯ್ಯ.
ಪಕ್ಕಾ 420 ಅದ ನೀವ. ಇವ ಅದ ನೀವ ಹೆಂಡತಿ ಮಾತ್ ಕೇಳಿ ಮನಿ ಕಟ್ಟಾಕ್ ನಿಂತ ನೀವ. ಹೆಂಡತಿ ಮಾತ್ ಕೇಳಿ ಗೊತ್ತಿಲ್ಲ ನಿಂಗೆ ಒಂದ್ 420 ಬಾಡಿ ಅದ ನೀವ.
ಇವನ ಯಾಕ ಅದೆಲ್ಲ ಬಿಡು, ಅವ್ನು ಹೆಂಡತಿ ಮಾತ್ರ ಕೇಳುವಲ್ಲ, ನಿನ್ ಮಾತ್ರ ಕೇಳುವಲ್ಲ. ಏನ ಮನಿ ಕಟ್ಟಾಯ್ತಾನಲ್ಲ, ಭಾಳ ಚಲೋ ಅದ. ನಿಂಗೆ ನೀನು ಅದನ್ನ ಬೀಳ ಏನ ಇನ್ನೇನೈತಿ, ಮನಿ ಕಟ್ಟೋದ ಇಟ್ಟಂಗಿ ಆತು, ಕಡಿ ಆತು, ಉಸುಕ್ ಆತು, ಅದೇನೈತಿ ನಾ ಎಲ್ಲ ತಂದ ಏನ ಒಗಿತೇನೆ.
ರೊಕ್ಕ
ಹಂಗ ಅಂತಲ್ಲ, ಮತ್ ರೊಕ್ಕ ಕೊಟ್ಟ ಕಷ್ಟ ನನಗೆ ಹೋಗ್ಯಾ ಇದು ಮಾಡ.
ಅಯ್ಯ ಕೊಡ್ತೇನೋ ಮಾವ, ಕೊಡ್ತೇನೆ ತಗೋ, ಹಂಗ್ಯಾಕದ ನಿಂಗೆ.
ಹಾ ಏನ ಮತ್ತೇನೈತಿ, ಚಲೋ ಮೇಸ್ತ್ರಿ ಯಾರ್ದಾರು ನೋಡಿ ಅವ್ರಿಗೆ ಒಂದು ಯಾರ್ಯಾರು ಫೋನ್ ಹಚ್ಚಪ್ಪ ಆಟ ಇದ್ರ ನನ್ನ ಕಡೆ ಯಾರು ಮೇಸ್ತ್ರಿ ಇಲ್ಲ.
ಮೇಸ್ತ್ರಿ ಮೇಸ್ತ್ರಿ ಏನ ನೀನು ಮೇಸ್ತ್ರಿ ನೋಡ್ತಂಗಪ್ಪ ಒಂದಿಟ್ಟು. ನಮ್ಮ ಸಿದ್ಧ ಫೋನ್ ಹಚ್ತಂಗಪ್ಪ, ಅವಂಗೆಲ್ಲ ಗೊತ್ತ, ಊರೆಲ್ಲ ಹರಿಯಾಡಿ ಬರ್ತಾನ ಅವ ಸಿಕ್ಕಂಗ, ಅವಂಗ ಹಚ್ತೇನೆ.
ಏನ್ ಕರೆದಿ ಪಾಪ ಫೋನ್ ಮಾಡಿ?
ಬಾ ಬಾ. ಏನಿಲ್ಲಪ್ಪ.
ಇವ ತಿರ್ಗಾಡೋ ಸಿದ್ಧ ಈ ನನ್ನ ಮಂಗ್ಯಾನ ಮಗ.
ಹಾಂ, ಇವ ಸಿದ್ಧ.
ಹಾ ಆ ತಾಳ ಇವನ್ ಜೋಡಿ ಬೇನೆ ಹತ್ರ ನೀನು ತಿರ್ಗಾಡ್ ಸಿದ್ಧನ ಹಾಕಿ.
ಏ ಹಂಗಿಲ್ಲ ಮಾವ, ಚಲೋ ಅದಾನ ಮನುಷ್ಯ, ಹಂಗ್ಯಾಕೆ ಅಂತೀಯ ಅವಂಗ?
ಏ ನಿಂಗ್ಯಾ ಏನ್ ಒಲೆ ನಂದೇನು ಮಾನ ಮರ್ಯಾದಿಲ್ಲ ನಂದೇನ ಕಿಮ್ಮತ್.
ಏ ಇಲ್ಲ, ನೀ ಹಂಗೇನು ತಿಳ್ಕೊಕ್ ಹೋಗ್ಬೇಡ, ನಿನ್ ಕಿಮ್ಮತ್ ಹೆಂಗೆ ಕಳ್ದಾನ ಇಲ್ಲಿ, ನಿನಗೆ ಒಂದು ಚಲೋ ಕೆಲಸ ಕೊಡಾಕ ತಂದೇವು ನಾವು ಇಲ್ಲಿ.
ಆ ಬರೋಬರ ಐತು, ಬಂದ್ ಕೂಡಲೇ ಚಾಲು ಮಾಡ್ಬಿಟ್ಟಲ್ಲ ನೀವು.
ಹಂಗೇನು ತಿಳ್ಕೊಕ್ ಹೋಗ್ಬೇಡ.
ಏನ್ರಿ ಮಮ್ಮರಿ?
ಏ ಅವಾಗ ಗೊತ್ತೈತಿ ಕೇಳಿ ಒಂದಿಟ್ಟ.
ಅವನ್ ಜೋಡಿ ಇದ್ದವ್ರ ಎಲ್ಲಾರು ತಿರ್ಗ್ಯಾಡವ್ರ ತಗೋಯಪ್ಪ, ಎಲ್ಲಾ ದೋಸ್ತಿನೂ ಅಂತಾವ ಅದಾವ ಅವು, ಎಲ್ಲಾವು ಅವ ಅದಾವ.
ಏ ಏಟಿ ಅಜ್ಜಿ, ಏನ್ ಎಲ್ಲಾರು ಏನ್ ಕೆಟ್ಟಿರೋದಿಲ್ಲ, ನಾವ್ ಚಲೋ ಅದೇವ.
ಅಜ್ಜಿ ಹಂಗ ಕಾಣತೇನು? ಬಾಡೆ ಊರ್ ಬಾಡೆ, ಚಂದ ಮಾತಾಡ ಅವ್ವನ, ಚಂದಾಗ್ ಮಾತಾಡ.
ಏ ಅವ್ವ ಏ ಅವ್ವ ಅನ್ ಮಗ ನಿನ್ಗೆ ಎಷ್ಟರ ಹೇಳ್ದೆ ಅಜ್ಜಿ ಅನ್ಬೇಡ ಅಂತೇಳಿ.
ಅಜ್ಜಿ ಅಂತ ಅಜ್ಜಿ ಎಲ್ಲಿಂದ ಅದ?
ಅದು ನಿಮ್ಮ ಬೆಂಗಳೂರು ಭಾಷೆ ಬಿಡು, ಅಲ್ಲೇ ಇಟ್ಕೊಂಬೇಡ ಅದನ್ನ ಬೆಂಗಳೂರು ಭಾಷೆ.
ಯಾವ ನಮಸ್ಕಾರ.
ಹಾಂ ಹಾಂ
ಹಾ
ಅವ್ವ ಅನ್ನ, ಅವ್ವ ಅನ್ನ.
ಹೇಳ ಏನು.
ದೊಡ್ಡ ತಪ್ಪ ಆತ್ ನಂದು ಅಜ್ಜಿ ಅಂದ.
ಹಾ, ಅವ್ವ ಅನ್ನ, ಅವ್ವ ನಂಗೆ ಕಾಣೋದಿಲ್ಲ.
ಹಾಂ ಅದೆಲ್ಲ ಬಿಡು. ಏ ಯವ್ವ ಅದೆಲ್ಲ ಗಪ್ಪಿರ್ಬ ಒಂದಿಟ್ಟು ಹೇಳುದು ಕೆಲಸಾರ ಮಾಡಕ್ಕೆ ಕೊಡು.
ಮಾಡ್ರಿ.
ಈಗ ಏನಾತು ಏನಾತೇನು ಮಾವನ ಇನ್ನೂ ಹೇಳ್ಬಿಡತ್.
ನೋಡು, ನಿನ್ಗೆ ಯಾರು ಬರ್ತಿದ್ರ ಫೋನ್ ಹಚ್ಚು, ಕರಿ ಕಳ್ಸು.
ಚಲೋ ಮೆಸರಿನ ಹಚ್ಚಿ ಕೊಡ್ತೇನೆ, ಖರೆ ಇದ್ರ ಬಗ್ಗೆ ವಿಚಾರ ಮಾಡ್ಬಾರ್ದು ನೋಡು.
ಏ ಅದು ಮುಂದಿನ ವಿಚಾರ ಮಾಡೋಣ, ಹಚ್ಚಲ್ಲಿ ಮೊದಲು ಹಚ್ಚಿ ಬಾ ಅಂತೇಳಿ.
ಯಾವ ಇದ್ರ ಬಗ್ಗೆ ವಿಚಾರ ಮಾಡ್ಬಾರ್ದಾ?
ಆಗೋದ್ ಆಕತ್ ತಗೋ, ಒಂದ್ಸಲ ಆಕತ್ ಮಾಡ್ರಿ, ಏನೇನ್ ಆಕತ್ ಆಗ್ಲಿ,
ಬಿಡ್ಲೆ.
ಹಚ್ಚು ಒಲೆ ಪಟ್ನ ಹಚ್ಚ.
ಆಗ್ಲಿ ಆಗ್ಲಿ, ಹಚ್ಚ ಹಚ್ಚ ಹಚ್ಚ.
ಕಟ್ಟೋದ ಕರೆ ಐತಿ.
ಹಾ ಹಲೋ ಚಡ್ಡಿ ಮೇಸ್ತ್ರಿ. ಹಾ ಹಾ ನೀವೊಂದ್ ಕೆಲಸ ಮಾಡು, ಪ್ಯಾಟಿ ಹೊಡಿ ನಿಂಗೆ ಇಲ್ಲ. ಹಾ ಹಾ ಆ ಒಂದು ಜಾಗ ಐತ್ಲ ಕವಲ್ ಪೇಟೆ ಒಳಗ, ಹಾ ಅಲ್ಲಿ ಭೇಟಿಯಾಗಿ ಹೇಳ್ತಾನೆ. ಹಾ ಅಲ್ಲೇ ಭೇಟಿ ಆಗೋಣ ಹೇಳ್ತೇನೆ. ಹಾ ಹಾ ಆಯ್ತು, ಅಲ್ಲಿ ಬರ್ತಾನಂತ,
ಬರ್ತಾನಂತ.
ಹಾ
ಹಾಂ
ಅಲ್ಲಿ ಭೇಟಿ ಆಗೋನು.
ಆಯ್ತು ಆಯ್ತು, ಅಲ್ಲೇ ಹೋಗಿ ಅಲ್ಲೇ ಮಾತಾಡೋಣ ಹಂಗಾರ ಬಂದಿನ.
ಆಯ್ತು, ಅಲ್ಲೇ ಹೋಗಿ ನಡಿ.
ಮತ್ ಇನ್ನೊಂದ್ ಹೇಳ್ತೇನೆ ನಿಮ್ ಇಂಪಾರ್ಟೆಂಟ್, ಯಾವ ರೊಕ್ಕದ ಬಗ್ಗೆ ಶಾಣೆತನ ಮಾಡಕ್ ಹೋಗ್ಬೇಡ್ರಿ.
ಹೇಳ.
ಇಡೀ ಸುಳೆಬಾಯಿ ಒಳಗನ 50% ಮನಿ ಕಟ್ಟಿದವ ಅವ.
50% ಕಟ್ಟ್ಯಾನ, ಅದ್ರ ಮ್ಯಾ ಅದ್ರ 50% ಯಾವ ಕಟ್ಟಿದ?
ಎಲ್ಲಾ ಮನಿಗಳ 100% ಒಳಗ 50%.
ಹಾಂ ಹಂಗೆ ಹೇಳ ಮತ್ತೆ. ಹಾಂ ಹಂಗೆ ಹೇಳ ಮತ್ತೆ.
ಹಾ
50 ಅರ್ಧ ಮಾಡಿ ಅರ್ಧ ಮಾಡಿ
ಆಗೋದ್ ಆಕತ್ ತಗೋ,
ಸುಳೆಬಾಯಿ ಒಳಗ ಎಷ್ಟು ಮನಿ ಅದಾವಲ್ಲ.
ಕಟ್ಟ ತಿಳ್ಕೊಂಡ.
ಮತ್ತ ಸುಳೆ ಬಾಯಾಗ ಎಲ್ಲ ಅಣ್ಣ, ಸುಳೆ ಬಾಯಾಗ ಪೂರ ಏನೈತ್ಲ 50% ಮನಿ ಅವ ಕಟ್ಟ ಅಂತ ಭಾಳ ಚಲೋ ಆತಂತ ಮಿಸ್ತ್ರಿ ಸಿಕ್ಕ್ರ
ಹಾಂ ಹಾಂ ನೋಡು ನಡಿ
ಹಾ
ನಮ್ದು ಒಂದ್ ಆಗೇ ಬಿಡ್ಲಿ 50%.
ನಡಿ ನಡಿ ನೋಡು ನಡ್ರಿ.
ಮತ್ತೊಂದ್ ಸಲ ಹೇಳಾಕತ್ತೇನೆ, ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಏ ನಡಿ ಒಲ್ಲಿ
ಆಗೋದ್ ಆಕತ್ ತಗೋ, ಒಂದ್ಸಲ ಆಕತಿ ನಿಂಗೆ.
ಕೊಡ್ತೇನೆ ಬಾರೋ ಮಾರಾಯ ನಡಿ.
ಚಲೋ ಮಂದಿ ಕರ್ಕೊಂಡ್ ಕೆಲ್ಸ ಮಾಡ.
ಹಾಂ ನಡಿ.
ಆಗೋದಾಕದ್ ಒಂದ ಸಲ.
ಹಾ, ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಮಾಡ್ಬೇಡ್ರಿ, ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಅದ್ನ ಮಾಡ್ಬೇಡ್ರಿ, ಬಡ ಬಡ ಮಾಡ್ರಿ.
ಏ ಬರ್ರಿಪ್ಪ ಬರ್ರಿ ಚೆನ್ನಾಗಿ.
ಈಗ ಮಂಜಾಗ ಮಗ ಇಲ್ಲಿ ಬಾ ಅಂತ ಹೇಳಿ ನನಗ ತಿರ್ಗಾಡ್ ಸಿದ್ದೆ ಇನ್ನೂ ಮಾಡ ಬರೋ ನೋಡ ಎಟ್ಟನ್ ಕಾಯೋದು ಇವಂಗ ನಾವು ಮುಖ ಹೇಳಿ ಕಳಿಸ್ಬಿಟ್ಟ ಮಂಜಾವ್ ನನ್ನ ಮಗ.
ಬರ್ಲಿ.
ಮತ್ ನಾ ಏನ್ ಕೊಡ್ತೇನೆ ಅಂದ್ಲೆ ಅನ್ನ.
ನಾಳೆ ಬೇಟಾಗ ನಾಳೆ ಕೊಡ್ತೇನೆ.
ಏನ್
ಹೋಗಿನ ಶಾನ್ಯಾದಿ ಹೋಗ. ಹಾ, ಒಂದು ಲಿಫ್ಟ್ ಕೇಳಾಕ ರೊಕ್ಕ ಕೊಡ್ಬೇಕಂತ ಮಂಗ್ಯಾನ ಮಗ.
ಲೇ ಹಡಿಬಿಟ್ಟಿ ಮಗನ, ಎಟ್ಟದಲ್ಲ ಬರೋದ, ನಾವು ಎಟ್ಟಂತ ಕಾಯ್ಬೇಕು ಗೊತ್ತೈತಿಲ್ಲ ನನ್ಗೆ ಎಷ್ಟ್ ಕೆಲಸ ಇರ್ತಾವಂತ.
ತಡ್ಕೊಳ್ಳ ಮಾಡ, ಅಟ್ಟಿ ಹಾಕದ ಊಚಿ ತಡ್ಕೊಳತ್ತೆ ಮಾಡ್ತೀಯಲ್ಲ.
ಅಲ್ಲೋಲೇ ನನಗ ಕೌಲ್ ಪೇಟಿಗೆ ಬರಾಕ್ ಹೇಳಿ ಈಗ ನೋಡ್ರಿ ಕೋಳಿ ಪೇಟಿಗೆ ಬಾ ಅಂತ ಹೇಳ್ತಿಲ್ಲ ಯಾಕ?
ಐತೆ ಒಂದ್ ವಿಷಯ ಐತೆ, ನಾ ಏನ್ ಹಂಗ ಖಾಲಿ ಪಿಲಿ ಕರ್ಸೋದಿಲ್ಲ
ಹೇಳ.
ನೋಡು. ಅವ್ರಿಗೆ ಅಲ್ಲಿ ಬಾ ಅಂತ ಹೇಳಿನ್ಯ. ಈಗ ನಾನು ಅವ್ರಿಗೆ ಫೋನ್ ಮಾಡಿ ಇಲ್ಲೇ ಬಾ ಅಂತ ಕರ್ಸೇನೆ.
ಹ್ಮ್ ಹ್ಮ್ ಹ್ಮ್
ಅವರು ಇಲ್ಲೇ ಬರತಾರ ಈಗ, ಇನ್ನೇನು ಸನ್ನಿದ್ರಾಗ ಬರ್ತಾರ ಈಗ. ಗೊತ್ತೈತಿಲ್ಲಪ್ಪ, ಮರಿಬೇಡ.
ಹ್ಮ್ ಏನ್ ಗೊತ್ತೈತಿ?
ಕಮಿಷನ್ ಅಂದ.
ಏ ಮಂಗ್ಯಾನ್ ಮಗನ, ಏನ್ ಫಸ್ಟ್ ಟೈಮ್ ವ್ಯವಹಾರ ಮಾಡ್ತೀನಿ ನಾನು ನಿಮ್ಮಲ್ಲಿ?
ಹಾ
ಕೊಡ್ತಾ ಇಲ್ಲ ನಿಂದ ಐತ್ಲ 2% ಕೊಡೋಣ.
ಹಾ,
ಏ ನಿಂಗೆ ಎಲ್ಲಲ್ಲಿ ಏನ ಅದ ಅಲ್ಲೋಲೆ ಇಂತಲ್ಲಿ ಬಂದಲ್ಲ ಅವನು ಲುಂಗಿ ಮೇಲೆ ಬರೋದು, ಪ್ಯಾಂಟರ ಹಾಕೊಂಡ್ ಬರೋದಲ್ಲ.
ಇಲ್ಲೇ ಬಾ ಮಾ. ಏ ಮಾವ ಇರುವ ನನ್ನ ಕಡೆ ಯಾರು ಪ್ಯಾಂಟ್ ಅದಾವ ಒಬ್ರು ತೆಗಿಬೇಡ ನಂದ.
ಹಂಗಲ್ಲ, ನನ್ ಪ್ಯಾಂಟರ ಕೊಡ್ತಿಲ್ಲಲ್ಲ ನಿನಗ.
ಏ ನೀ ಅಂತ ಕೆಲಸ ಮಾಡಕೋರ್ ಊರನ್ ಮಂದಿರ ಓಡಿ ಹೋಗ್ಕಾರ ನೋಡ.
ಏನ್ ಮಾತಾಡ್ತಿ, ಇಂತಲ್ಲಿ ಬಂದ ಪ್ಯಾಂಟ್ ಹಾಕೊಂಡ್ ಬರೋದು ಹೆಂಗ ಅದೇ ನೀನು ಏನ್ ಕುಂತಾರ ಇವ್ರ?
ಮತ್ ಬಾ ಅಲ್ಲೇ ನೋಡಿ, ಇಲ್ಲೇ ಅದಾವ ಕುಂತ ನೋಡ್ದ ಇಲ್ಲೇ. ಹಾ ಇವರು ಸಿದ್ದಪ್ಪ.
ನಮಸ್ಕಾರ ನಮಸ್ಕಾರ ನಮಸ್ಕಾರ
ನಮಸ್ಕಾರ ನಮಸ್ಕಾರ
ನಮಸ್ಕಾರ ನಮಸ್ಕಾರ
ನಮಸ್ಕಾರ.
ಇವ ನೋಡ್ರಿ ಚಡ್ಡಿ ಮೇಸ್ಟ್ರಿ.
ಹಾ ಚಡ್ಡಿ ಏನ್ ಚಡ್ಡಿ ಮೇಸ್ತ್ರಿಗೆ ಕಾಣುವಲ್ಲಪ್ಪ, ನಮ್ಮಲ್ಲಿ ಕುಡುಕ್ ಕುಂತ ಕೋಳಿಗತೆ ಕಾಣತಾನವ.
ಏ ಮಾವ ಹಂಗೆಲ್ಲ ಬ್ಯಾಡ ಅವಂಗ.
ಏ ಸಾಹೇಬ್ರ, ನಾವ್ ಹೆಂಗ ಕಾಣ್ತೇವೆ ಅನ್ನೋದು ಮುಖ್ಯ ಅಲ್ರಿ, ನಾವ್ ಮನಿ ಹೆಂಗ ಕಟ್ಟಿ ಕೊಡ್ತೇವೆ ಅನ್ನೋದು ಮುಖ್ಯ ರೀ.
ಏ ಹಾ ಹಿಂಗಾತ ಅನ್ನ
ಹಾ ಸಾಹೇಬ್ ಮಾಡತ್ತೀನಿ ನಾವು.
ನೋಡಪ್ಪ, ನಮ್ಗೆ ಒಂದು ಕಿಚನ ಒಂದು ಹಾಲ್ ಆಟ ಕಟ್ಟಿಸ್ಕೊಡ.
ಏ ಸಾಹೇಬ್ರ, ಒಂದ್ ಕಿಚನ್, ಒಂದ್ ಹಾಲ, ಒಂದ್ ಬೆಡ್ರೂಮ್ ಕಟ್ಕೊಡ್ತೀನಿ ತಗೋರಿ.
ಏ ನನಗೆ ಹೊಸ ಬರೋಣ ಬ್ಯಾಡ್ರಿ, ನೀವು ಬೆಡ್ರೂಮ್ ಗಿಡ್ರೂಮ್ ಕಟ್ಟಕ್ಕೆ ಹೋಗ್ಬೇಡ್ರಿ, ನಮ್ಮ ಕಡೆ ಬಜೆಟ್ ಕಡಿಮೆ ಐತಿ. ಒಂದು ಹಾಲ ಒಂದು ಕಿಚನ್ ಅಷ್ಟು ಸಾಕು ನನಗೆ.
ಏ ಅವ್ರು ಒಮ್ಮೆ ಕೊಟ್ಟ ಮಾರಾಯ.
ಏ ಬ್ಯಾಡ ಉಪ ಹೇಳಿ ಕೇಳಿ ಅಷ್ಟು ಕಟ್ಟಿಸ್ಕೊಡ್ರಿ ಸಾಕಿಲ್ದ್ರ ಬೇರೆ ಮೆಸ್ ನೋಡ್ಕೊಂಡ್ ತಗೋಣ.
ಅವಂಗ ಹೇಳ್ತಾನೆ ತಗೋ, ನಮ್ಮ ಮನೆಗೆ ಹೋದಿಂದ ಎಲ್ಲ ಮಾತಾಡ್ತಾನೆ ತಗೊಂಡು.
ಹೇಳ್ರಿ ಒಂದ್ ಬೆಡ್ರೂಮ್
ಹ್ಞೂ ಹೇಳ್ತಾನೆ ಹೇಳ್ತಾನೆ, ಯಾಕಂದ್ರೆ ಏನು
ಬ್ಯಾಡ ಅಂತ ಏನಿಲ್ಲ.
ಬ್ಯಾಡ.
ಹಾಂ
ಏನೋ ನಿನ್ ರೇಟ್ ಗೇಟ್ ಎಲ್ಲ ಪ್ಲಾನಿಂಗ್
ಸಾಹೇಬ್ರ, ಒಂದ್ ಮಾತ ಮಾತಾಡ್ರಿ, ನೆಕ್ಸ್ಟ್ ಟೈಮ್ ಇನ್ನೊಂದ್ ಮಾತು ಮಾತಾಡ್ಕೋಬ್ರಿ. ಬೇರೆ ಮಿಸ್ತ್ರಿ ಹುಡುಕ್ತೀನಿ ಅಂತ ಹೇಳಕೋಬ್ರಿ. ಸೊಳ್ಳೆ ಇರೋ ಮಿಸ್ತ್ರಿ ನಾ ಒಬ್ಬ ಅದೇನ್ರಿ ಏನ?
ಏ ಆಯ್ತಪ್ಪ, ಹ್ಞೂ ಅನ್ನತ್ತೇವಲ್ಲ ಅದ ಹೇಳ್ತಾನೆ ತಗೋ.
ನೋಡಿ ನೀವು. ಹಾಂ ಆಯ್ತು ತಗೋರಿ.
ಏನ್ರಿ ಏನ್ ಸಿಟ್ ಕರ್ಸೋದ್ರಲ್ಲ?
ಏ ಹೇಳು ಸಿದ್ದಪ್ಪ, ಹಿಂಗ್ಯಾಕೆ ಮಾಡ್ತಾರೆ ಇವ್ರ? ನೋಡ್ರಿ ನೀವು ಒಬ್ರು ಹೆಸ್ರು ಹೆಂಗೆ ಮಾಡ್ತಾ ಕೊಡ್ತೈತೇನ್ರಿ, ಭಾಳ ಮೋಸ ಅಂದ್ರೆ ಮೋಸ ಮಾಡಕ್ಕೆ ನೋಡ್ತಾರ್ರಿ.
ಏ ದೇಶ ಸ್ವಾತಂತ್ರ್ಯ ತಂದು ಕೊಟ್ಟ ಲಾಲ್ ಬಹದ್ದೂರ್ ಶಾಸ್ತ್ರಿ, ಯಾರಿಗೂ ಮೋಸ ಮಾಡುದಿಲ್ಲ ಈ ಚಡ್ಡಿ ಮೇಸ್ತ್ರಿ.
ಏ ಐತಿ ಮಾಧವ ದಮ್ಮ ಐತಿ ಮತ್ತ.
ಏ ಆಯ್ತು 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 ಆಯ್ತು.
ಆಯ್ತು ಕರೆ ಐತಿ.
ಮತ್ ಏ ನಿಂಗೆ ಏನು ಅಲ್ಲೇ ಅಲ್ಲಿ ಹೋಗಿ ಹೋಗಿ ಅವ ಸಂಸ್ಥೆ ಜನ
ಏ ನಿಮ್ಮ ಮ್ಯಾಲ ನಂಬ್ಕೊಂಡ್ರೆ ನೀ ಕರ್ಕೊಂಡ್ ಬಂದಿಲ್ಲ ಕರ್ಕೊಂಡ, ನಂಗೆ ಸಾಕು ಇಷ್ಟ. ಅವ್ನ ಮ್ಯಾಲ ನಂಬಿಕೆ ಐತಿ ತಗೊಂಡ ನಡಿ ಇರುವತ್ ನಡಿ.
ಮತ್ ನಾ ನಿಮ್ ಅಲ್ಲಿ ಹೇಳಲ್ವ ಮೇಸ್ತ್ರಿ ಚಲೋ ಅದಾನಂತ.
ಏ ಆತ್ ತಗೋಪ, ಆತು ಆತ್ ನಡಿ.
ಏ ಅದಾನ ಚಲೋ ಅದಾನಪ್ಪ.
ಮತ್ ಎದಕ್ ವಿಚಾರ ಮಾಡತ್ತೀರಿ?
ನಡಿ ನಡಿ ಕೊಟ್ಬಿಡು ನಡಿ, ಪೂಜೆ ಮಾಡೇ ಬಿಡು ನಡಿ ಇವತ್ತ.
ಅಲ್ಲ ಮನಿಗ್ ಹೋಗಿ ಹೆಂಡತಿ ಮಾತ್ ಕೇಳೋಣ, ಇವ್ನ ಹಿಡ್ಕೊ ಮೇಸ್ತ್ರಿನ
ಇಲ್ಲ ಇಲ್ಲಿ ತಗೋ, ಹೆಂಡತಿ ಮಾತು ಕೇಳಂಗಿಲ್ಲ
ಏ
ಚಲೋ
ತಗೋರಿ
ಆಯ್ತಪ್ಪ, ಈಗ ಹೋಗಿ ಮನೆಗೆ
ಅದಾನ.
ಮರ.
ಹೋಗಿ ಅದ ಪೂಜಾ
ಹಾಂ
ಹಾ
ವ್ಯವಸ್ಥೆ ಮಾಡ್ಕೊಂತ
ಪೂಜಾ ವ್ಯವಸ್ಥೆ ಮಾಡ್ಕೊಂಡು ನಡಿ.
ಹ್ಮ್
ಇವತ್ತೇನೋ ದಿವಸ ಏನೋ ಚಲೋ ಐತೆ ಅನ್ನತ್ತಿದ್ದ ಇವ, ಬಾಜು ಬಾಜು ಮನೆ ಪೂಜಾರ ಅನ್ನತ್ತಿದ್ದ.
ಹಾ ಪೂಜಾ ಅಂದು ಕೇಳ್ಕೊಂಡು ಬಂದ್ಬಿಟ್ರಿ.
ಹಾಂ ಕೇಳ್ಕೊಂಡೆ ಬಂದೇನಿ, ಇವತ್ತು ಪೂಜೆ ಮಾಡೋಣ,
ಆಯ್ತಲ್ಲ, ಆಯ್ತು ಸಾಹೇಬ್ರ,
ಮುಗಿಸ್ಬಿಡೋಣ.
ಇವ್ರೆಲ್ಲ ನೋಡ್ಕೋಪ.
ಆಯ್ತು ಆಯ್ತು, ನೋಡ್ಕೋತೀನಿ ತಗೋ.
ಆಯ್ತು ತಗೋ ನಡಿ.
ನೀನ್ ದೋಸ್ತರ ಅದಾರ ಅಂದ್ರೆ ನೋಡ್ಕೋತೀನಿ.
ನಾವು ದೋಸ್ತ ನಿಂಗೆ.
ಹಾ ಆಯ್ತು
ಹಾಂ ಆಯ್ತು,
ಆಯ್ತಾ,
ಆಯ್ತು ಸರ್.
ಹಾ.
ಹಾಂ ಆಯ್ತು ನಡಿ ಮುಗ್ಸೋಣ.
ಮುಗ್ಸನ್ ತಗೋದ.
ಯವ್ವ, ಆರಾಮದಿ ಇಲ್ಲ ಯವ್ವ?
ಹ್ಞೂನ್ವಾ, ಆರಾಮದೇನ್ ನೋಡುವ, ನೀ ಆರಾಮದಿ?
ಹ್ಞೂ ಬೇವ, ನಾನು ಆರಾಮದೀನಿ. ನಾವ ಮನಿ ಕಟ್ಟಕ್ ಹೋದವು, ಮನಿ ಪಾಯಾನು ಹಾಕ್ಸಿದಾರೆ. ಹಾ, ನನ್ ಗಂಡ ಒಂದ್ ಕಿಚನ್ ಒಂದ್ ಹಾಲ್ ಅಷ್ಟ ಕಟ್ಬೇಕು ಅನ್ಕೊಂಡ್ ನಾನು.
ಅಯ್ಯ ನೀನು ಹುಚ್ಚಿ, ನೀವು ಅಲ್ಲ ಒಂದ್ ಕಿಚನ್ ಒಂದ್ ಹಾಲ್ ಕಟ್ಟಿಸಿ ನಿಮ್ ಅತ್ತಿನ ಎಲ್ಲಿ ಮನಗಸಾರು, ನೀವ್ ಎಲ್ಲಿ ಮಕ್ಕೊಳ್ಳೋರು? ಒಂದ್ ಬೆಡ್ರೂಮ್ ಇನ್ನೊಂದ್ ಹಾಲ್ ಎಕ್ಸ್ಟ್ರಾ ಕಟ್ಟಸ್ಕೊ. ನಿನ್ ಗಂಡಗ್ ಹೇಳ ಏನ, ನಿಮ್ ಅತ್ತಿನ ಇಲ್ದಾಗ ನಿನ್ ಗಂಡಗ್ ಹೇಳಿ ಎಕ್ಸ್ಟ್ರಾ ಒಂದ್ ಬೆಡ್ರೂಮ್ ಒಂದ್ ಹಾಲು ಕಟ್ಟಸ್ಕೊ. ಈಗ ನಿನ್ ಗಂಡಗ ಎಲ್ಲಿ ಬಗ್ಗಸ್ಬೇಕ ಅಲ್ಲೇ ಬಗ್ಗಸ. ಹೆಂಗ್ ನಿನ್ ಕೈಯಾಗ ಹಿಡ್ಕೋಬೇಕ್ ಹಿಡ್ಕೊ, ಮೂಗ್ದಾರ ಹಾಕಿ ಅವ್ನ.
ಹ್ಞೂ ಬೇವ್ವ, ನೀ ಹೇಳೋದ್ ಬರೋಬರನೇ ಐತಿ. ಈಗ ಅಲ್ಲಿ ಅರ್ಧ ಪಾಯ ಹಾಕ್ಸಿದಾರ ಅವ್ರೆಲ್ಲಾ, ಪಾಯ ಹಾಕೋಲ್ ನಿಂತಾರ ಅವ್ರ. ಹೋಗೋನು ಬಾ ನಾವು.